ಮಂಡ್ಯ ಜಿಲ್ಲೆಯಲ್ಲಿ ಧರ್ಮಯುದ್ಧ ನಡೀತಿದೆ. ಈ ಯುದ್ಧದಲ್ಲಿ ಕುಮಾರಣ್ಣನಿಗೆ ಜಯ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಇವತ್ತು ಮಾತಾಡ್ ಬಯಸ್ತಾ ಇದ್ದೇನೆ. ಈ ಧರ್ಮ ಯುದ್ಧದಲ್ಲಿ ಕುಮಾರಣ್ಣ ಜಯಶಾಲಿಯಾಗಿ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಾವೇರಿ ನದಿ ನೀರಿನ ಸಮಸ್ಯೆಯನ್ನ ಇವತ್ತು ಬಗೆಹರಿಸ್ತಾರೆ ಅಂತಕ್ಕಂಥದ್ದನ್ನ ಇವತ್ತು ವಿಶ್ವಾಸ ಇಟ್ಟು ಲಕ್ಷಾಂತರ ಮಂದಿ ಜನರು ಇವತ್ತು ಕುಮಾರಣ್ಣ ನಾಮಪತ್ರಕ್ಕೆ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಯಥಾವತ್ತಾಗಿ ಜಾರಿಗೆ ತಂದು ದಲಿತರ ಮನೆಯಲ್ಲಿ ವಾಸ್ತವ್ಯ ಮಾಡಿ ದಲಿತರಿಗೆ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರು, ಇವತ್ತು ಯಡಿಯೂರಪ್ಪಾಜಿ ಅವರು ಇವತ್ತು ಸಮ್ಮಿಶ್ರ ಸರ್ಕಾರ ಮಾಡಿದಂಥ ಸಂದರ್ಭದಲ್ಲಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಮತ್ತೆ ಅವರಿಬ್ರು ಸಮ್ಮಿಲನ ಆಗಿದ್ದಾರೆ. ಕುಮಾರಣ್ಣ ಯಡಿಯೂರಪ್ಪ ಸಾಹೇಬ್ರು ಈ ರಾಜ್ಯದಲ್ಲಿ ಮತ್ತೆ ಇವತ್ತು ಅದ್ಭುತವಾದಂತಹ ಒಂದು ಬದಲಾವಣೆ ಕಾಣ್ತದೆ. ಹಾಗಾಗಿ ಕುಮಾರಣ್ಣನನ್ನ ಲೋಕಸಭೆಗೆ ಹೆಚ್ಚಿನ ಮತಗಳಿಂದ ಆಯ್ಕೆ ಮಾಡಿ ಕಳಿಸಿ ಇವತ್ತು ದಲಿತರಿಗೆ ಮೀಸಲಾಟಿದ್ದಂತ ಹನ್ನೊಂದು ಸಾವಿರ ಕೋಟಿ S C P T S P ಹಣವನ್ನ ಈ ಕಾಂಗ್ರೆಸ್ ಸರ್ಕಾರ ಬೇರೆ ಬೇರೆ ಇಲಾಖೆಗೆ ವರ್ಗಾವಣೆ ಮಾಡಿಕೊಂಡಿದೆ. ಇದು ದಲಿತರಿಗೆ ಮಾಡಿರ್ತಕ್ಕಂಥ ಅನ್ಯಾಯ. ಅದರಿಂದ ಇವತ್ತು ತಾವ್ಯಾರು ಕೂಡ ದಲಿತ ಸಮಾಜದವರು ಕಾಂಗ್ರೆಸ್ಗೆ ಮತ ಕೊಡಂಗಿಲ್ಲ, ಮತ ಕೊಡಬಾರ್ದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ ಕೊಡ್ಲಿಕ್ಕೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.